सेनाभ्यः सेनानिभ्यश्च नमः क्षत्रिभ्यः सङ्ग्रहीतृभ्यश्च वो नमो नमस्तक्षभ्यो रथकारेभ्यश्च कर्मारेभ्यश्च वो नमो नमः पुञ्जिष्टेभ्यो निषादेभ्यश्च वो नमो नम इषुकृद्भ्यो धन्वकृद्भ्यश्च मृगयुभ्यः श्वनिभ्यश्च वो नमो नमः श्वभ्यः श्वपतिभ्यश्च वो नमः।
ಆ ಒಂದು ಉದ್ದೇಶದಿಂದ ಎಲ್ಲರೂ ಕೂಡ ಸಾಮೂಹಿಕವಾಗಿ ಎಲ್ಲ ಜಾತಿ ಮತ ಪಂಥಗಳು ಇಲ್ಲದೆ ಎಲ್ಲರೂ ಸೇರಿ ಆ ಒಂದು ಪರಬ್ರಹ್ಮವನ್ನು ಪ್ರಾರ್ಥನೆ ಮಾಡಿ, ವಿಶೇಷವಾಗಿ ಗುಶಬ್ದ ಸ್ಪಂದಕಾರಸ್ಯ ದೃಶಬ್ದಸ್ತ ನಿರೋಧಕ ಅಂಧಕಾರ ನಿರೋಧಿತ್ವಾತ್ ಗುರುರಿತ್ಯ ವಿಧೀಯತೆ ಅಂತ. ಗುರು ಅನ್ನೋ ಪದದ ಅರ್ಥವೇ ಅದು. ಯಾವ ವ್ಯಕ್ತಿ ನಮ್ಮನ್ನ ಕತ್ತಲಿನಿಂದ ಬೆಳಕಿಗೆ ಕರೆದುಕೊಂಡು ಬರ್ತಾನೋ ಅವರಿಗೆ ಗುರು ಅಂತ ಕರಿತೀವಿ. ಅಂತಹ ಗುರುಗಳ ಅನುಗ್ರಹ ಎಲ್ಲರಿಗೂ ಆಗಿ ಇಡೀ ಲೋಕವು ಸುಭಿಕ್ಷವಾಗಿರಲಿ ಅನ್ನೋ ಉದ್ದೇಶವೇ ನಮ್ಮ ಸನಾತನ ವೇದ ಪಾಠಶಾಲೆಯ ಉದ್ದೇಶ ಮತ್ತು ನಾವು ಮಾಡ್ತಾ ಇರ್ತಕ್ಕಂಥ ಈ ಯಜ್ಞಗಳ ಉದ್ದೇಶ.
ಓಕೆ ಸರ್, ನೀವೊಂದು ಅದ್ಭುತವಾಗಿ ಆ, ಒಂದು ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀರಾ. ಈ ಯಜ್ಞದ ಒಂದು ಏನು ಕಾರಣ ನೀವು ಮಾಡ್ತಾ ಇರೋದು ಅಂತ ಹೇಳಿ. ಆ, ನಮ್ಮ ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ನೀವು ಕೊಟ್ಟು ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಧನ್ಯವಾದಗಳು.
ಎಲ್ಲ ವೀಕ್ಷಕರಿಗೂ ಕೂಡ ಗುರು ದತ್ತಾತ್ರೇಯರ ಅನುಗ್ರಹ ಆಗಲಿ, ಇಡೀ ಲೋಕವು ಸುಭಿಕ್ಷವಾಗಿರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ.
ಹ್ಮ್.
ಎಲ್ರಿಗೂ ನಮಸ್ಕಾರ. ಅವಧೂತ ಚಿಂತ.